ಮತ್ತೆ ಆಮೇಲೆ ಗೊತ್ತಾ ಬೇರೆಯವರೇ ಹೊಡಿಬೇಕು.
ಭೂತನ ಬಾಯಲ್ಲಿ ಅಂತ
ಹಾಗ ಹಾ, ಭೂತದ ಬಾಯಲ್ಲಿ ಭಗವದ್ಗೀತೆ, ನನ್ನ ಬಾಯಲ್ಲೆಲ್ಲ ಇರುವವರೆಲ್ಲ ನನ್ನ ಜಾತಿಯವರೇ ಅಂತ ಹೇಳುವುದು.
ನಿನ್ನ ಬಾಯಲ್ಲಿ ಬಂದ್ರೆ ಹಾಗೆ ಅಂತ ಹೇಳಿದ್ರು.
ಇನ್ನೊಂದು ನೆನಪುಂಟ, ಈಗ ಹೇಳುವವರು ಕೆಲವರೆಲ್ಲ ಇರ್ತಾರೆ.
ಹಾ ಹ್ಮ್
ಎಲ್ಲಾದ್ರೂ ಈ ದೇಶದ ಸಂಸ್ಕೃತಿ ಹೀಗೆ ಮುಂದುವರಿಯಬಹುದು ಎನ್ನುವ ಕಾರಣಕ್ಕಾಗಿ ನನ್ನಂಥವರು ಅಲ್ಲ, ನನ್ನಂಥ ಜ್ಞಾನಿಗಳು ಅಲ್ಲ, ಪ್ರಗತಿಪರರು ಅಲ್ಲ, ಬುದ್ಧಿಜೀವಿಗಳು ನಾವು ಯೋಚನೆ ಮಾಡುವುದೇನಪ್ಪ ಅಂತ ಕೇಳಿದ್ರೆ, ಈ ಸಂಸ್ಕೃತಿ ಸಂಸ್ಕಾರ ಎನ್ನುವುದು ನಮ್ಮದ್ದು ಸರಿಯಿಲ್ಲ, ವಿದೇಶದ್ದು ಸರಿ ಉಂಟು.
ಹ್ಮ್ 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 ಅದನ್ನು ಹಾ ಹೇಳು ಹೇಳು. ಹಾ ಹಾ ಹ್ಮ್ ಮತ್ತೆ
ಒಬ್ಬಳಿಗೆ ಒಬ್ಬ ಅಲ್ಲ, ಒಬ್ಬನಿಗೆ ಒಬ್ಬಳಲ್ಲ, ಒಬ್ಬನಿಗೆ ಹತ್ತು, ಒಬ್ಬಳಿಗೆ ಇಪ್ಪತ್ತು, ಇದೇ ಸರಿ ಎನ್ನುವ ಕಾರಣಕ್ಕಾಗಿ ಆ ಸಂಸ್ಕೃತಿಯನ್ನ ಒಂದು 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 ತರ್ತಾ ಇದ್ದೇವೆ ನಾವು. ಹಾಗಾಗಿ ಸರಿ ದಿವಸ ಊಟ ಮಾಡ್ತೇವೋ ಬಿಡ್ತೇವೋ, ಗ್ರಹಣ ಕಾಲದಲ್ಲಿ ಊಟ ಮಾಡಿ ಅದನ್ನೇ ದೊಡ್ಡದು ಮಾಡಿ ತೋರಿಸ್ತೇವೆ.
ಒಂದು ಕೆಲಸ ಮಾಡು ನೀನು, ವಿದೇಶಕ್ಕೆ ಹೋಗು, ಹತ್ತು ಅಲ್ಲ ಇಪ್ಪತ್ತು ತಗೋ, ನಿನ್ನ ನಮಗೇನು, ಹೋಗು ವಿದೇಶಕ್ಕೆ ನೀನು.
ಹ ಅಲ್ಲ ಪರದೇಶಿ, ನಾವು ಎಲ್ಲ ಹೋದ್ರೆ ನಮ್ಮ ಮಾತು ನಡೆಯುವುದಿಲ್ಲ ಅಲ್ಲಿ.
ಹಾ ಇಲ್ಲೂ
ನಾವಿರುವ ಮತ್ತೆ ಸ್ವೇಚ್ಛೆ ನಡೆಯುವುದು ಎಲ್ಲ ಕಡೆ ಅಲ್ಲ.
ಹಾ
ನಾವು ಇಲ್ಲಿ ಮಾಡುವುದೆಲ್ಲ ಅಲ್ಲೋ ಮಾಡ್ಲಿಕ್ಕೆ ಹೋದ್ರೆ ನಮ್ಗೆ ಕೊಂದೇ ತೆಗಿತೇವೆ.
ಅದು ಅಲ್ಲಿ ಅಂತಲ್ಲ, ಇಲ್ಲಿ ಮಾಡುದು ನೀನು ಕೊಂದು ತಗುವುದೇ.
ಇಲ್ಲಿ ಇಲ್ಲಿ ಯಾಕೆ ನಾವು ಮಾಡ್ತೇವೆ?
ಹಾ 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 ಹಾ
ಇಲ್ಲಿ ಪ್ರಜಾಪ್ರಭುತ್ವ. ಅಯ್ಯೋ ಪ್ರಜೆಗಳು ದೇವರು, ನಾವು ಏನ್ ಮಾಡುದು ನಡೀತದೆ ಸುಡುಗಾಡು.
ಹಾ
ಒಂದ್ ಕಡೆ ಹೋಗಿ ರಾಮ ಕಾಲ್ಪನಿಕ ಅಂತ ಹೇಳ್ತೇವೆ, ಇನ್ನೊಂದು ಕಡೆಯಲ್ಲಿ ರಾಮ ಸ್ತ್ರೀ ಹತ್ಯೆ ಮಾಡಿ ಸರಿ ಅಂತ ಕೇಳ್ತೇವೆ.
ಹಾ
ಹಾಗಂತ ಎರಡೂ ಕಡೆಯಲ್ಲಿ ಭಾಷಣ ಕೇಳಿದ ಒಬ್ಬ ವ್ಯಕ್ತಿಯು ಎದ್ದು ನಿಂತು ಆ ಕಡೆ ಒಂದ್ ರೀತಿ ಹೇಳಿದ್ರಿ ನೀವು, ಈ ಕಡೆ ಒಂದ್ ರೀತಿ ಹೇಳಿದ್ರಿ, ಇದು ಸರಿ ಅಂತ ಕೇಳುವುದಿಲ್ಲ.
ಹಾ
ಇದು ನಮ್ಮ ಸಂಸ್ಕೃತಿ.
ಹಾ
ಒಂದು ಕೆನ್ನೆ ಹೊಡಿತೀರಾ, ಮತ್ತೊಂದು ಕೆನ್ನೆ ಕೊಡುದು, ಹೊಡೀರಿ ಹೊಡೀರಿ ಹೊಡೀರಿ, ಇದು ಸಂಸ್ಕೃತಿ.
ಉಳಿದವರ ಕತೆ ಹಾಗೆ, ನಿನ್ನ ಕತೆನೂ ಹಾಗೇನೆ ಈಗ.
ಹಾಗಾಗಿ ನಾನು ಒಂದ್ ವೇಳೆ ಇವತ್ತಿನ ಬಲಾತ್ಕಾರ ಮಾಡಿದ್ ಗೊತ್ತಾಗ್ಲಿ, ನಾಳೆ ದಿವಸ ತಲೆ ಕಡಿದು ಕೊಂದಾಕ್ಬೇಕು ಅಂತ ಹೇಳುವುದಿಲ್ಲ.
ಹಾ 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 ಹಾ
ಏನವ ಜೀವನಷ್ಟ ಮಾಡಿದ್ನ, ಒಮ್ಮೆ ಕೆಟ್ಟ ಗಳಿಗೆಯಲ್ಲಿ ಏನೋ ಆಚೆ ಈಚೆ ಆಯ್ತು, ಅದಕ್ಕಾಗಿ ಅವನನ್ನು ಕೊಲ್ಲುವುದು ಸರಿಯೇ?
ಹಾ ಹಾ
ಎಷ್ಟು ಜನ ತಲೆ ಎತ್ತಿರ್ತಾರೆ ಗೊತ್ತುಂಟ ನಿಮಗೆ?
ಏ,
ಅದು ಅದು ನಿಮ್ಮ ಮನೆಯಲ್ಲಿ ಮಾತ್ರ ಹಾಗೆ ಹೇಳ್ಬಹುದು, ಉಳಿದವರು ಹಾಗೆ ಹೇಳುವುದಿಲ್ಲ.
ನಮ್ಮ ಮನೆಯಲ್ಲ, ನಮ್ಮ ದೇಶವೇ ಇತ್ತೀಚೆಗೆ ಹಾಗಾಗ್ತಾ ಇದ್ದದ್ದು.
ಯಾವ ಉಳಿದೆಲ್ಲ ತಿಳ್ಕೊಳ್ಬೇಡ ನೀನು.
ಪ್ರಶ್ನೆ ಮಾಡುವವರು ಮಾಡು ನೋಡು, ಎಲ್ಲಿವರೆಗೆ ಅಂತ ಕೇಳಿ, ನೀವು ಯಾವ ಜಾತಿ ಅಂತ ಕೇಳಿ ಕೊಂದು ಹಾಕಿದವ್ರು ಇರ್ಲಿ, ಅವರನ್ನು ಕೊಲ್ಲಬೇಕು ಅಂತ ನಮ್ಮವ್ರು ಹೇಳುವುದಿಲ್ಲ.
ಹೇಳು. ಹ್ಮ್ ಹಾ
ನಮ್ಮವ್ರು ಹೇಳುವುದೇ ಇಲ್ಲ, ನಮ್ಮವ್ರು ಹೇಳುವುದೇ ಬೇರೆ.
ಹಾ ಹಾ
ಏನೋ ಕೆಟ್ಟಗಳಿಗೆ ಓ ಅವತ್ತಿನ ದಿವಸ ನೀವು ಹಾಗೆ ಮಾಡಿದ್ದಕ್ಕಾಗಿ ನಾವು ಹೀಗೆ ಮಾಡಿದ್ದೇವೆ, ಹಾಗಾಗಿ ಇವರನ್ನು ಅಪರಾಧಿಯ ಸ್ಥಾನದಲ್ಲಿ ನಿಲ್ಲಿಸಬಾರ್ದು, ಇವರಿಗೆ ಮನಸ್ಸು ಸರಿ ಇಲ್ಲ, ಅವ್ರ ಮನಸ್ಸು ಸರಿ ಮಾಡಬೇಕು ಅಂತ ಹೇಳು.
ಹಾ
ಕೊಲ್ಲಬೇಕು ಹೇಳುವುದೇ ಇಲ್ಲ. ನಾವು ಸಹಿಷ್ಣುಗಳು.
ಅಡ್ಡಿಲ್ಲ, ಹುಡುಗ ಒಳ್ಳೆ ಮಾತಾಡ್ತೈತಿ.
ಛೇ,
ಮಣ್ಣು ಮಣ್ಣು ತಿನ್ನು ಕೆಲಸ ಮಾಡಿದ್ರು ಪಾಠ ಮಾಡ್, ಹೆಚ್ಚು ಮಾತಾಡ್ಬೇಡ, ಪಟಾಲ ಅಷ್ಟೇನೆ.
ಹಾಗಾಗಿ ನನ್ನಂತವ್ರು ಹೆಚ್ಚಿಗೆ ಆಗುವುದು ಅಂತ ಹೇಳುವುದು ನಾನು. ವಿಷಯ ಅದು. ಯಾವ ದೇಶದಲ್ಲಿ ಆಗಲಿ ಬಲಾತ್ಕಾರ ಮಾಡಿದವನನ್ನ ಕೊಲ್ಲಬೇಕು ಎನ್ನುವಂತ ಆ ಶಾಸನ ಬಂದ್ರೆ ಅವನು ಬಲಾತ್ಕಾರ ಆಗುವುದಿಲ್ಲ.
ಶಾಸನ. ಹಾ ಹಾ
ಬಲಾತ್ಕಾರ ಮಾಡಿದವನಿಗೆ ಸುದೀರ್ಘವಾಗಿ ಇಪ್ಪತ್ತೈದು ಮೂವತ್ತು ವರ್ಷ ಆ ಚರ್ಚೆ ಆಗಿ ಕೊನೆ ಶಿಕ್ಷೆ ಆದ್ರೂ ಆಯ್ತು, ಹೋದ್ರೂ ಹೋಯ್ತು ಅಂತ ಗೊತ್ತಾಯ್ತಾ, ಆ ದೇಶದಲ್ಲಿ ದಿವಸದಿಂದ ದಿವಸಕ್ಕೆ ಬಲಾತ್ಕಾರ ಹೆಚ್ಚೇ ಆಗ್ತದೆ.
ಹಾ ನಿಮ್ಮಂಥವ್ರು ಹೀಗೆ ಬಿಟ್ರೆ ಹೆಚ್ಚೆ ಆಗುದು, ಬಿಟ್ರೆ ಮತ್ತೇನಾಗುದು?
ಹಾಗಾಗಿ ನನ್ನಂತವ್ರು ಹೀಗೆ ಮಾಡೋದು ಅಂತ ಹೇಳೋದು ನಾನು.
ಮುಗಿಷ್ಟೇ ಮುಗೀತದೆ.
ಹಾಗಾಗಿ ಇಂಥವರನ್ನು ಏನ್ ಮಾಡ್ಬೇಕು ಗೊತ್ತುಂಟ?
ಹಾ
ಮೂರು ದಾರಿ ಕೂಡದಲ್ಲಿ ಕತ್ತಿ ಬಾಯಲ್ಲಲ್ಲ, ಕತ್ತಿ ಬೆನ್ನಲ್ಲಿ ಕೊಡ್ದು ಹಾಕ್ಬೇಕು.
ಹಾ ಅದಷ್ಟು ಮಾಡಿ ಬರ್ತೇನೆ ಕೊಡಿ.
ಅಣ್ಣ, ಪಾದ ಮುಟ್ಟೇಳ್ತೇನೆ.
ಏ,
ನಿನ್ನಂತರ ಒಂದು ಇಪ್ಪತ್ತೈದು ಜನ ಇದ್ರೆ ಸಾಕು, ದೇಶ ಉದ್ಧಾರ ಆಗ್ತದೆ.
ಮಹಾರಾಜರ ಅಳಿಯ ಎನ್ನುವ ಕಾರಣಕ್ಕಾಗಿ.
ಆ ಆದ್ರೆ ನನ್ನ ವಿಷಯದಲ್ಲಿ ಒಂದು ಆಗಲ್ಲ ಹೇಳ್ಬೇಡ.
ಹ ಅಲ್ಲಲ್ಲ, ಅದಕ್ಕಾಗಿಯೇ ಅದಕ್ಕಾಗಿಯೇ ಮೈ ಮುಟ್ಟದೆ ಹಾಗೆ ಇದ್ದೇನೆ, ಗೊತ್ತಾಯ್ತಲ್ಲ?
ಹ ಸ್ವಲ್ಪ ಆಯಾಸ ಆಗಿದೆ ಮರೆ.
ಆಯಾಸ ಅಲ್ಲ, ಅಲ್ಲ ಇವತ್ತು ಬಿಟ್ಟಿದ್ದೇನೆ ಅಂತ ಮುಂದೆ ಸಿಕ್ಕಿದ್ರು ಬಿಡುವುದಿಲ್ಲ.
ನಾ ಎಂತೆಂತ ಆಸೆ ಮಾಡ್ಕೊಂಡಿದ್ದೆ ಮರೆ, ಆಯ್ತಾ?
ನಿನ್ನ ಹೋಗ, ನಿನ್ನ ಹಣೆ ಬರೋ ಗೊತ್ತುಂಟು, ಹೋಗ್ ಹಾಗೆ ಹೋಗ್ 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 ಹೋಗ್, ಬಿಡುವುದಿಲ್ಲ ದಾರಿ, ಹೋಗು ಹೋಗು ಹೋಗು.
ಮಾತಾಡ್ತಾ
ಹಾ, ಮತ್ತು ಮಾತುಕತೆ ಉಂಟು.
ಈ ಪ್ರಾಯ ಹೆಚ್ಚಾದಾಗ ಉಂಟಲ್ಲ, ಬೇಕು ಬೇಕು ಅಂತ ನಾನು ನೀನು ಹೊಸ್ದಾಗಿ ಹೇಳೋದು ಬೇಡ.
ಚೈ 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 ಅಂತ.
ಅವ ವಯಸ್ಸಾಯ್ತು ಅವನಿಗೆ ಎಂತ ಅರ್ಥ ಸಾಯುದಿಲ್ಲ. ಈಗ ನಾ ಇವತ್ತು ಮಾಡಿದ್ದನ್ನು ಮಹಾರಾಜರಿಗೆ ಅಲ್ಲೆಲ್ಲೂ ಗಲಾಟೆ ಮಾಡಿ ಆಗ್ಲಿಕ್ಕೆ ಬಿಡ. ನಾಳೆ ನೀ ಈಗ ಮಾಡು, ನಾನೇ ಆ ಕಡೆ ನಿಂತ್ಕೊಂಡು ಕಾಯ್ತೇನೆ, ನಾವಿಬ್ರು ಒಂದು ಹೊಂದಾಣಿಕೆ ಮಾಡ್ಕೊಂಡು.
ಇನ್ನೊಂದ್ಸಾರಿ ಸಿಕ್ಕಿದ್ರೆ ಬೆನ್ನು ಬೇರೆ ಆಗಿ ಹೋಗ್ತದೆ.
ನಾಳೆ ನಂದು ಕತ್ತಿ
ಹೋಗ
ಇದು ಮೊದಲು ನನ್ನಲ್ಲಿ ಪೆಟ್ಟು ತಿನ್ನುವ ಮೊದಲು ನೀವು ಹೋಗು, ಇಲ್ಲ ಅದು ಇಲ್ಲೇ ಪಟಾನಷ್ಟೇನೆ ಅಷ್ಟೇ.
ಜನ ಇಲ್ಲದೆ ಇದ್ದಲ್ಲಿ ಕೊಡ್ತೆ ಕೊಡ್ತೇಳಿ ಅಂತ ಹೇಳುದಾ?
ನಾನು ಒಬ್ಬನೇ ಇದ್ದಾಗ ಬಾ, ಏನೋ ಒಂದು ತೋರಿಸ್ತದೆ, ಹೋಗು
ಏ ನಿನ್ನ ಹತ್ರ ಮಾತ್ರ ಬರುದಿಲ್ಲ ಒಬ್ಬನೇ ಇದ್ದಾಗ.
ಹೋಗ್ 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 ಹೋಗ್.
ಏಯ್! ಜಾಮಾತನಿದ್ದಾರೆ, ಜಾಗ್ರತೆ.
ಹೋಗ, ಬಹಳ ಉಪಕಾರವಾಯ್ತು.
ನನ್ನಿಂದ ತಪ್ಪಾದ್ರೆ ಕ್ಷಮೆ ಇರಲಿ.
ಚೇಚೆ, ಅವಳ ಮಾನರಕ್ಷಣೆ ನಿಮ್ಮಿಂದ ಆಯ್ತಲ್ಲ, ಅದನ್ನು ತಡೆಯುವ ಪ್ರಯತ್ನ ಮಾಡಿದ್ರಲ್ಲ, ಬಹಳ ಸಂತೋಷ ಆಯ್ತು.
ಹಾ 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 ಹಾ, ಮತ್ತೇನಾದ್ರೂ ಅಗತ್ಯ ಇದ್ರೆ ನನ್ನನ್ನು ಕರೆಸಿಕೊಳ್ಳಬಹುದು.
ಖಂಡಿತ
ಹಾ, ಅಗತ್ಯ ಉಂಟು ಇಲ್ಲೋ ಗೊತ್ತಿಲ್ಲ, ಇದ್ರೆ ಕರೆಸಿ ಆಯ್ತು.
ಹೇಳ್ತೇನೆ.
ವಂದಿಸುವೆ ಅಭಿನಂದಿಸುವೆ ನಿಜ ಬಂಧು ಪರೆದ ವೀರನೇ, ನಾವಂದಿಸುವೆ ಅಭಿನಂದಿಸುವೆ ನಿಜ ಬಂಧು ಪರೆದ ವೀರನೇ. ಬಂಧು ನೀ ಗುಣಸಿಂಧು ಮರೆಯೇನು, ಬಂಧು ನೀ ಗುಣಸಿಂಧು ಮರೆಯೇನು, ಎಂದಿಗೂ ತವ ಕಾರ್ಯವ ವಂದಿಸುವೆ.
ವಂದನೆಗಳು, ಅಭಿನಂದನೆಗಳು.
ಪ್ರತಿವಂದನೆ. ಹಾ
ನೀವು ಇತ್ತೀಚೆಗಷ್ಟೇ ಪದವಿಯನ್ನು ಪಡೆದಿದ್ದೀರಿ ಎನ್ನುವುದನ್ನು ತಿಳ್ಕೊಂಡೆ.
ಹ್ಮ್ ಹೌದು.
ಆದ್ರೆ ನಿಮಗೆ ಕೊಟ್ಟ ಪದವಿ ಸಾರ್ಥಕ ಆಯಿತು, ನಮ್ಮ ಅಪ್ಪನ ಆಯ್ಕೆ ಸರಿಯಾಯಿತು ಅಂತ ನನಗೆ ಈಗ ಅನ್ನಿಸ್ತಾ ಇದೆ.
ಹ್ಮ್ ಹಾ ಹಾ
ವಂದಿಸುವೆ, ಅಭಿನಂದಿಸುವೆ ನಿಮ್ಮನ್ನು.
ಹ್ಮ್
ನಮಗೆ ನಿಜವಾದ ಬಂಧುಗಳು ಯಾರೆನ್ನುವುದು ಕಷ್ಟ ಸಮಯದಲ್ಲಿ ಗೊತ್ತಾಗ್ತದೆ, ನಿಜವಾದ ಸ್ನೇಹಿತರು ಯಾರೆನ್ನುವುದು ಕಷ್ಟದಲ್ಲಿ ಗೊತ್ತಾಗ್ತದೆ ಅಂತ ಹೇಳ್ತಾರೆ.
ಹೌದು. ಹ್ಮ್
ನನ್ನ ಮನೆಯಲ್ಲೇ ಇದ್ದು ನಮ್ಮ ಮನೆಯ ಊಟ ಮಾಡಿದವ ನೀವ ನನ್ನನ್ನು ಶ್ವಾನದೋಪಾದಿಯಲ್ಲಿ ಕಚ್ಚುವುದಕ್ಕೆ ಬಂದಾವಾಗ ಬಂಧು ಬಿಡಿಸಿದಂತಹ ಬಂಧುಗಳು ನೀವಿದ್ದೀರಿ.
ಹ್ಮ್ ಹಾ
ನೀವು ಗುಣಸಿಂಧುಗಳೆನ್ನುವುದು ನನಗೆ ಸ್ಪಷ್ಟವಾಯಿತು.
ಹ್ಮ್
ಹಾಗಾಗಿ ನಿಮ್ಮ ಉಪಕಾರವನ್ನ ನಾನೆಂದೂ ಮರೆಯಲಾರೆ, ಜನ್ಮದಲ್ಲಿ ಮರೆಯಲಾರೆ.
ಯಾಕೆ ಇಷ್ಟಲ್ಲ?
ಎನ್ನ ಕಾರ್ಯವ ಇನಿತು ವೈರಿಗೆ ಎನ್ನ ಕಾರ್ಯವ ಇನಿತುಗೈದಿಯೇ ಕನ್ಯೆ ಪೊಗಳುವುದೇ ಓ ಕನ್ಯೆ ಮಗಳು ಏತಗೆ. ಧನ್ಯನಾದೇನು ಗೈದ ಕಾರ್ಯದೆ, ಧನ್ಯನಾದೇನು ಗೈದ ಕಾರ್ಯದೆ, ಇನ್ನು ಎಚ್ಚರದಿಂದಿರೋ ನೀನು ಎಚ್ಚರದಿಂದಿರೋ. ಆ ಆ ಧನ್ಯನಾದೇನು ಗೈದ ಕಾರ್ಯದಿ ಇನ್ನು ಎಚ್ಚರದಿಂದಿರೋ. ಆ
ರಾಜಕುಮಾರಿ, ಅವ್ಯಾಹತವಾಗಿ ನನ್ನನ್ನು ಹೊಗಳುವುದಕ್ಕೆ ನೀನು ಮುಂದಾಗ್ತಾ ಇದ್ದೀಯ.
ಓ, ಕಡಿಮೆ ಆಯಿತು ಅಂತ ಅನ್ನಿಸ್ತದೆ.
ಚೇಚೆ, ಖಂಡಿತ ಇಲ್ಲ.
ಹ
ಯಾಕೆಂದ್ರೆ ಒಬ್ಬ ಗಂಡಾಗಿ, ಒಬ್ಬ ಸೇನಾಧಿಪತಿಯಾಗಿ ದೇಶವನ್ನೇ ರಕ್ಷಿಸುವುದಕ್ಕೆ ಮುಂದಾಗ್ತಾ ಇದ್ದವ ನಾನು.
ಹ್ಮ್ ಹ್ಮ್ ಹಾ
ಅಂಥದ್ರಲ್ಲಿ ಹೆಣ್ಣೊಬ್ಬಳ ಮೇಲೆ ಈ ರೀತಿಯಾದಂತಹ ಪ್ರಕರಣ ಅಥವಾ ಇನ್ನೊಬ್ಬ ಕೈ ಇಕ್ಕುವುದಕ್ಕೆ ಬಂದ ಅಂತಾದ್ರೆ ರಕ್ಷಿಸಲಾರದೆ ಇದ್ದವ ಸೇನಾಧಿಪತಿಯಾಗಿ ಏನನ್ನು ಮಾಡಿಯಾನು ಹೇಳು.
ಹ್ಮ್ ಹ್ಮ್ ಹಾ ಹ್ಮ್
ಹಾಗಾಗಿ ನನ್ನ ಕಾರ್ಯವನ್ನು ನಾನು ಮಾಡಿದ್ದೇನೆ.
ಹ್ಮ್ ಹ್ಮ್
ನಿನ್ನ ಸ್ಥಳದಲ್ಲಿ ಮತ್ತೆ ಯಾವುದೇ ಹೆಣ್ಣಿದ್ರೂ ನಾನು ಇದೇ ರೀತಿಯಲ್ಲಿ ಮುಂದುವರಿಯುವ.
ಓಹೋ, ಹಾ
ಆದರೆ ಈ ವಿಭಾಗದಲ್ಲಿ ನನಗೆ ಧನ್ಯತೆ ಉಂಟು.
ಏನು?
ಇಂಥದ್ದೊಂದು ಸಹಾಯವನ್ನು ಒದಗಿಸುವಂತಹ ಯೋಗ ನನ್ನ ಪಾಲಿಗೆ ಬಂತಲ್ಲ,
ಹಾ ಅವಕಾಶಕ್ಕಾಗಿ ನೀವು ಧನ್ಯತೆಯನ್ನು ಅನುಭವಿಸುವುದು.
ಖಂಡಿತ.
ಓಹೋ, ಏನು?
ಆದ್ರೆ ಒಂದು, ನಾಡಿನ ರಾಜಕುಮಾರಿ ನೀನು, ಯಾವುದೇ ರೀತಿಯಾದಂತಹ ಸೌಲಭ್ಯಗಳಿಗೇನು ಕೊರತೆ ಇಲ್ಲ.
ಹಾ ಹಾ
ನಿನ್ನಂಥವಳಿಗೆ ಈ ಸ್ಥಿತಿ ಒದಗುತ್ತದೆ ಅಂತಾದ್ರೆ ಸಾಮಾನ್ಯರ ಪಾಡೇನು ಎನ್ನುವ ಯೋಚನೆ ಬರ್ತದೆ.
ಹಾ ನಾನು ಅದನ್ನೇ ಯೋಚಿಸುವುದು.
ಹಾ
ನಮ್ಮ ಅಪ್ಪನ ಆಡಳಿತ ಅಷ್ಟು ಶಿಥಿಲವಾಯಿತೆ ಹಾಗಿದ್ರೆ, ಅಥವಾ ನಮ್ಮ ಅಪ್ಪನಿಗೆ ವಯಸ್ಸಾಯ್ತು ಎನ್ನುವ ಕಾರಣಕ್ಕಾಗಿ ಇಂಥವರೆಲ್ಲ ಚಿಗುರುಕೊಂಡದ್ದು.
ಹಾ ಚೇಚೆ,
ಅದಕ್ಕೆ ಸರಿಯಾದಂತಹ ಉತ್ತರ ಬೇಕು ಅಂತಾದ್ರೆ ಉತ್ತರಾಧಿಕಾರಿ ಒಬ್ಬ ಸಮರ್ಥನಾಗಬೇಕು.
ಅದು ಸರಿ.
ಹೀಗೆಲ್ಲ ಯೋಚಿಸುವುದಕ್ಕೆ ಮುಂದಾಗ್ತಾ ಇರು.
ಆದ್ರೆ ಆಲೋಚನೆ ಮಾಡಿ ನೋಡು, ತೊಂದರೆ ಉಂಟಾದದ್ದು ಹೊರಗಿನಿಂದವರಿಂದ ಅಲ್ಲ, ಒಳಗಿನವರಿಂದ
ಏನು? ಹಾ, ನಮ್ಮ ದೇಶ ಸಮಸ್ಯೆ ಅದು, ಒಳಗಿನವರಿಂದಲೇ ಸಮಸ್ಯೆ ಆಗುತ್ತೆ.
ಅಲ್ವಾ ಸಮಸ್ಯೆ ಆಗ್ತದೆ.
ಹೌದು.
ಹಾಗಾಗಿ ಯಾವುದಕ್ಕೂ ನೀನು ಎಚ್ಚರಿಕೆಯಿಂದ ಇರಬೇಕು.
ಹ್ಮ್ ಹಾ
ಇಷ್ಟೇ ನಾನು ನಿನ್ನನ್ನು ಕೇಳಿಕೊಳ್ಳುವುದು.
ಹಾ
ಆ ಹೊಗಳುವ ಅವಶ್ಯಕತೆ ಇಲ್ವೇ ಇಲ್ಲ, ನನ್ನ ಕಾರ್ಯ ಇದು ಅಷ್ಟೇ.
ಓ, ನಿಮ್ಮ ಕಾರ್ಯ ಅಂದ್ರೆ ನೀವು ಧನ್ಯತೆಯನ್ನು ಅನುಭವಿಸ್ತಾ ಇದ್ದೀರಿ.
ಹೌದು.
ಆ ಆದ್ರೂ ಒಂದು ನನಗೆ ಹಾಗೆ ಅನ್ಸುವುದಿಲ್ಲ, ನಿಮ್ಮಲ್ಲಿ ಇನ್ನೇನೋ ಹೇಳ್ಬೇಕು ಅಂತ ಅನ್ನಿಸ್ತಾ ಇದೆ.
ಹಾ, ಮತ್ತೆ ನನ್ನಲ್ಲಿ ಏನದು?
ಹೌದು, ಹೇಳ.
ಆ
ಸ ಗ ಮ ಗ ಮ ಪ ಮ ಪ ನಿ ಪ ನಿ ಸ.
ಹೇಗೆ ಹೇಳಿ?
ಸಾನಿ ಪನಿ ಪ ಮ ಪ ಮ ಗ ಮ ಗ ಸ ಸ ಗ ಮ ಗ ಮ ಪ ಮ ಪ ನಿ ಪ ನಿ ದ ಸ ನಿ ಪ ನಿ ಪ ಮ ಪ ಮ ಗ ಮ ಗ ಸ ಸ ನಿ ಪ ನಿ ಪ ಮ ಪ ಮ ಗ ಮ ಗ ಸ ಗ ಮ ಪ ಗ ಮ ಪ ಗ ಮ ಪ.
ಏನ್ ಹೇಳಿ?
ತಲ್ಲಣಿಸುವುದು ಏಕೋ ಇನಿಯ ಕೊಲ್ಲಲೋಚನ ತಲ್ಲಣಿಸುವುದೇ ಕೊಯಿನಿಯ ಕೊಲ್ಲಲೋಚನ ತೈದ ತಲ್ಲಣಿಸುವುದೇ ತಲ್ಲಣಿಸುವುದೇ ಕೊಯೆ ಕೊಯೆ ಕೋ ತಲ್ಲಣಿಸುವುದೇ ಕೊಯಿನಿಯ ಕೊಲ್ಲಲೋಚನ ತಲ್ಲಣಿಸುವುದೇ ಕೊಯಿನಿಯ ಕೊಲ್ಲಲೋಚನ ಇನಿಯ ಕೊಲ್ಲಲೋಚನ ಕೊಯಿನಿಯ ಕೊಲ್ಲಲೋಚನ. ನಲ್ಲೆಯಾಗಿ ಪ್ರೇಮಿಸಲ್ಲ ಮಲ್ಲ ಮೋಗನ, ನಲ್ಲೆಯಾಗಿ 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 ಪ್ರೇಮಿಸಲ್ಲ ಪ್ರೇಮಿಸ ಮಲ್ಲ ಮೋಗನ. ನಲ್ಲೆ ನಿನ್ನ ನಲ್ಲೆ ನಲ್ಲೆಯಾಗಿ ಪ್ರೇಮಿಸಲ್ಲ ಮಲ್ಲ ಮೋಗನ ಮಲ್ಲ ಮೋಗನ ನೀ ಫುಲ್ಲಲೋಚನ. ತಲ್ಲಣಿಸುವುದೇಕೋ ಇನಿಯ ಫುಲ್ಲಲೋಚನ. ನಲ್ಲೆಯಾಗಿ ಪ್ರೇಮಿಸನ್ನ ಮಲ್ಲ ಮೋಗನ, ನಲ್ಲೆಯಾಗಿ ಪ್ರೇಮಿಸಲ್ಲ ನಲ್ಲೆಯಾಗಿ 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 ಪ್ರೇಮಿಸನ್ನ ಮಲ್ಲ ಮೋಗನ ತಿರುವುಲೋಚನ ಮಲ್ಲ ಮೋಗನ ಫುಲ್ಲಲೋಚನ ಮಲ್ಲ ಮೋಗನ ಮಲ್ಲ ಮೋಗನ ಫುಲ್ಲಲೋಚನ ನಲ್ಲೆಯಾಗಿ ಪ್ರೇಮಿಸಲ್ನ ಮಲ್ಲ ಮೋಗನ ಫುಲ್ಲಲೋಚನ.
ನಲ್ಲೆಯಾಗಿ ಪ್ರೇಮಿದೆನ್ನ ಮಲ್ಲಮೋಗನ, ಎಲ್ಲ ಚಿಂತೆ ದೂರಗೊಳಿಪೆ ಇಲ್ಲೇ ಸ್ವರ್ಗವ, ಎಲ್ಲ ಚಿಂತೆ ದೂರಗೊಳಿಪೆ, ಎಲ್ಲ ಚಿಂತೆ ದೂರಗೊಳಿಪೆ ಇಲ್ಲೇ ಸ್ವರ್ಗವ, ನಿನಗಿಲ್ಲೇ ಸ್ವರ್ಗವ. ನಲ್ಲ ನಿನಗೆ ತೋರಲಿಗೆನು ಸ್ವರ್ಗವನಲ್ಲ ನಿನಗೆ ತೋರಲಿಗೆನು ಇಲ್ಲ ಸಂಶಯ. ನಲ್ಲ ಓ ನಲ್ಲ ನಿನಗೆ ತೋರಲಿಗೆನು ಇಲ್ಲ ಸಂಶಯ.
ನಲ್ಲ
ನಲ್ಲ ಓ ನಲ್ಲ ನಿನಗೆ ತೋರಲಿಗೆನು, ನಲ್ಲ ನಿನಗೆ ತೋರಲಿಗೆನು ಇಲ್ಲ ಸಂಶಯ.
ನಲ್ಲ ನಿನಗೆ ತೋರಲಿಗೆನು,
ನಲ್ಲ ನಿನಗೆ ತೋರಲಿಗೆನು ಇಲ್ಲ ಸಂಶಯ, ಇದಕ್ಕಿಲ್ಲ ಸಂಶಯ, ಇದಕ್ಕಿಲ್ಲ ಸಂಶಯ. ಎಲ್ಲ ಚಿಂತೆ ದೂರಗೊಳಿಪೆ ಇಲ್ಲ ಸ್ವರ್ಗವ. ನಲ್ಲ ನಿನಗೆ ತೋರಲಿಗೆನು ಇಲ್ಲ ಸಂಶಯ. ಓ ನಲ್ಲ ನಿನಗೆ ತೋರಲಿಗೆನು, ನಲ್ಲ ನಿನಗೆ ತೋರಲಿಗೆನು ಇಲ್ಲ ಸಂಶಯ, ಇದಕ್ಕಿಲ್ಲ ಸಂಶಯ. ತಲ್ಲಣಿಸುವುದೇಕೋ ಏಕೋ ಏಕೋ, ತಲ್ಲಣಿಸುವುದೇಕೋ ಇನಿಯ ಫುಲ್ಲಾಲೋಚನ, ಫುಲ್ಲಾಲೋಚನ. ನಲ್ಲೆಯಾಗಿ ಪ್ರೇಮಿದೆನ್ನ, ನಿನ್ನ ನಲ್ಲೆಯಾಗಿ ಪ್ರೇಮಿದೆನ್ನ ಮಲ್ಲ ಮೋಗನ,
ನಿನ್ನಲ್ಲೆಯಾಗಿ
ಪ್ರೇಮಿದೆನ್ನ ನಲ್ಲೆಯಾಗಿ ಪ್ರೇಮಿಸೆನ್ನ ಮಲ್ಲ ಮೋಗನ ಇನಿಯ ಕೊಲ್ಲಲೋಚನ ಪ್ರೇಮಿಸೆನ್ನ ಮಲ್ಲ ಮೋಗನ. ಆ ಆ ಆ ಆ ಎಲ್ಲ ಚಿಂತೆ ದೂರಗೊಳಿಪೆ ಇಲ್ಲೇ ಸ್ವರ್ಗವ, ನಿನಗಿಲ್ಲೇ ಸ್ವರ್ಗವ ನಲ್ಲ ನಿನಗೆ ತೋರಲಿಗೆನು. ಸ್ವರ್ಗವ ನಲ್ಲ ನಿನಗೆ ತೋರಲಿಗೆನು, ಇಲ್ಲ ಸಂಶಯ ಇದಕ್ಕಿಲ್ಲ ಸಂಶಯ, ಇದಕ್ಕಿಲ್ಲ ಸಂಶಯ. ತಲ್ಲಣಿಸುವುದೇ ಇನಿಯ ಕೊಲ್ಲಲೋಚನ, ಇನಿಯ ಕೊಲ್ಲಲೋಚನ. ನಲ್ಲೆಯಾಗಿ ಪ್ರೇಮಿಸೆನ್ನ ಮಲ್ಲ ಮೋಗನ, ನಿನ್ನ ನಲ್ಲೆಯಾಗಿ ಪ್ರೇಮಿಸೆನ್ನ ಮಲ್ಲ ಮೋಗನ. ಇನಿಯ ಕೊಲ್ಲಲೋಚನ, ಇನಿಯ ಮಲ್ಲ ಮೋಗನ. ಆ ಆ ತಲ್ಲಣಿಸುವುದೇ ಕೋಯಿನಿಯ ಫುಲ್ಲಲೋಚನ ನಲ್ಲೆಯಾಗಿ ಪ್ರೇಮಿದನ್ನ ಬಲ್ಲ ಮೋಗನ ಫುಲ್ಲಲೋಚನ. ಆ.
ಉಳಿದ.